ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವರನ್ನ ಬೀಳ್ಕೊಟ್ಟು ಅಪ್ಪನ ಸಂಗೀತದ ಕಾರ್ಯಕ್ರಮದ ಬಗ್ಗೆ ಕೇಳಿದ್ಲು. ಎಲ್ಲವೂ ಚೆನ್ನಾಗಿ ನಡೆಯುತ್ತೆಂದವರು, ಮಗಳೇ ನಾಳೆ ನಾಡಿದ್ದು ಫ್ರೀ ಅಲ್ವೇನಮ್ಮ ಎಂದು ಕೇಳಿದ್ರು. ಹೌದಪ್ಪ, ಕೆಲ ಬಟ್ಟೆಗಳಿವೆ ಹೊಲಿಬೇಕು. ಯಾಕೆ ಎಂದಳು. ನೀನ್ ನೋಡೋಕೆ ನನ್ನ ಫ್ರೆಂಡ್ ಆರ್ಯನ್ ಮಗ ಮತ್ತು ಅವ್ರ ಕುಟುಂಬ ಬರ್ತಿದೆ ಎಂದರು. ಆ ಮಾತು ಕೇಳಿ ನಗುತ್ತಿದ್ದವಳ ಮೊಗ ಬಾಡಿತ್ತು. ಆರ್ಯ ನನ್ನ ಬಾಲ್ಯ ಸ್ನೇಹಿತ, ಗೊತ್ತಲ್ವಾ ನಿಂಗೆ? ನೀನ್ ನೋಡಿಲ್ಲ, ಆದ್ರೆ ಅವನು ಇವತ್ತು ಸಿಕ್ಕಿದ್ದ. ಮಾತಾಡ್ತಾ ನಿನ್ ಬಗ್ಗೆ ಮಾತು ಬಂತು. ನಿನ್ನೆಲ್ಲ ಕಂಡೀಷನ್ಸ್ ಅವ್ರಿಗೆ ಒಪ್ಪಿಗೆ ಅಂತೆ. ಅವ್ರ ಮಗ ಒಪ್ಪೋದಷ್ಟೇ ಬಾಕಿ. ಭಾನುವಾರ ಇಲ್ಲೇ ಇರಮ್ಮ, ನೀನ್ ನೋಡಲು ಅವ್ರು ಬರ್ತಾರೆ ಎಂದು ಅವ್ರು ಹೇಳುವಾಗ ಯಾಕೋ ಅವಳ ಎದೆಯಲ್ಲಿ ಸಂಕಟ ಶುರುವಾಗಿತ್ತು. ಮಗಳೇ, ನನಗೆ ಇತ್ತೀಚೆಗೆ ನಿಂದೇ ಯೋಚನೆ ಆಗಿದೆ. ನೀನೊಂದು ಮನೆ ಸೇರ್ಬಿಟ್ರೆ, ಖುಷಿಯಾಗಿದ್ರೆ ಅಷ್ಟೇ ಸಾಕು. ಆಮೇಲೆ ಈ ಜೀವಕ್ಕೆ ಯಾವಾಗ ಅಂತ್ಯ ಬಂದರೂ ಬರ್ಲಿ. ನನಗೆ ವಿದ್ಯುತ್ ಬಗ್ಗೆ ಚಿಂತೆ ಇಲ್ಲ. ಅವನು ಗಂಡು ಹುಡುಗ, ಮೇಲಾಗಿ ನೀನ್ ಎಲ್ಲಿದ್ರೂ ಅವನ ಜವಾಬ್ದಾರಿ ತಗೊಳ್ತೀಯ. ಆದ್ರೆ ಅವನು ಹಾಗಲ್ಲ ಎಂದು ಹೇಳಿ ಹೊರಗಡೆ ಹೋದ್ರು. ಅವರು ಹೋದ ನಂತರವೂ ಕಾರ್ಮೋಡ ಕವಿದ ರೀತಿಯಾಗಿತ್ತು ಅವಳ ಮನ. ಕಾರಣ ಗೊತ್ತಾಗುತ್ತಿಲ್ಲ. ಅದೇನು ಮೊದಲ ಬಾರಿ ಹುಡುಗಿಗೆ ಯಾವುದ್ರಲ್ಲೂ ಆಸಕ್ತಿ ಇರದಂತಾಯ್ತು. ವಿರಾಜ್ ಅವಳನ್ನ ಮದನ್ನಿಂದ ರಕ್ಷಿಸಿದ್ದು, ಆಕೆ ಅವನನ್ನ ಅಪ್ಪಿ ಬಿಕ್ಕಿ ಅತ್ತಿದ್ದು, ಆತ ಅವಳಿಗೆ ಬೈದು ಆ ಮದನ್ ಮೇಲೆ ಪ್ರಹಾರ ಮಾಡಿದ್ದು, ಕಡೆಗೆ ಅವನೇ ಅವಳನ್ನ ಸೀರೆ ಅಂಗಡಿಗೆ ಕರೆದೊಯ್ದು ಸೀರೆ ಕೊಡಿಸಿದ್ದು, ಮನೆಗೆ ಡ್ರಾಪ್ ನೀಡಿದ್ದು ಎಲ್ಲವನ್ನೂ ನೆನೆಯುತ್ತಿದ್ದ ಹುಡುಗಿ ಮನಸ್ಸಲ್ಲಿ ಏನ್ ನಡೀತಿದೆ ಅಂತ ಅವಳಿಗೆ ಅರ್ಥವಾಗ್ಲಿಲ್ಲ. ಎಲ್ಲರೆದುರು ತನ್ನ ಮೈ ಅಳತೆ ಮಾಡುವಾಗ ಅವಮಾನಿಸಿದ, ತನ್ನ ಬಟ್ಟೆ ಬದಲಿಸಲು ಬಂದು ಮಿತಿ ಮೀರಿ ನಡೆದುಕೊಂಡು ಹಿಂಸಿಸಿದ, ತನ್ನ ಲೆಕ್ಕ ಚುಕ್ಕ ಮಾಡಲು ಸೊಂಟ ಚಿವುಟಿ ಗೆದ್ದ ನಗು ನೀಡಿದ್ದ, ತನ್ನನ್ನ ಹಿಂಸಿಸಲು ಪಬ್ಬಿಗೆ ಕರ್ಕೊಂಡು ಹೋಗಿ ಹೆದರಿಸಿದ. ಇಷ್ಟೆಲ್ಲ ಮಾಡಿ ಆ ಮದನ್ನಿಂದ ತನ್ನ ಕಾಪಾಡಿದ್ದಾದ್ರೂ ಯಾಕೆ? ಈಗದೇ ಅವಳ ತಲೆಯಲ್ಲಿರುವ ಪ್ರಶ್ನೆ. ಆ ದಿನ ಹಾಗೇ ಕಳೆಯಿತು. ರಾತ್ರಿ ಹುಡುಗಿ ಇವುಗಳನ್ನೇ ನೆನೆಯುತ್ತಾ ನಿದ್ರಿಸಿದಳು. ಧನುಷ್ ಮನೆಯಲ್ಲಿ ರಾತ್ರಿ ಊಟ ಮಾಡಿ ರೂಮ್ ಸೇರಿದವನು ಪದೇ ಪದೇ ಯಾರಿಗೋ ಕರೆ ಮಾಡ್ತಾನೇ ಇದ್ದ. ಆದರೆ ಅವ್ರ ಕರೆ ಸ್ವೀಕರಿಸುತ್ತಿಲ್ಲ. ಮೆಸೇಜ್ ಮಾಡ್ದ, ಅವರು ನೋಡಿಯೂ ಉತ್ತರಿಸಲಿಲ್ಲ. ನೋಡು, ಆಗಿದ್ದಾಗೋಯ್ತು, ಈಗ ಆಗೋದ್ರ ಬಗ್ಗೆ ಆಲೋಚನೆ ಮಾಡಬೇಕು. ನೀನು ಆನ್ಸರ್ ಮಾಡಿಲ್ಲ ಅಂದರೆ ನಾನು ಏನು ಅಂತ ತಿಳ್ಕೊಳ್ಬೇಕು. It's been seven months ನಾನು ನಿನ್ನ ನೋಡಿ ಮಾತಾಡಿ. Try to understand. ಈಗ ನಾನು ನನ್ನ ಮದ್ವೆನ ಮುಂದೂಡೋದಕ್ಕೆ ಸಾಧ್ಯ ಇಲ್ಲ. ಡ್ಯಾಡಿ ಮಮ್ಮಿ ಅವ್ರ ಫ್ರೆಂಡ್ ಮಗಳನ್ನ ನಂಗೆ ತಗ್ಲಾಕೋಕ್ ನೋಡ್ತಿದ್ದಾರೆ. ಇಲ್ಲಿ ತನಕ ಅದು ಇದು ಅಂತ ನೆಪ ಕೊಟ್ಟೆ, ಬಟ್ ಈಗಲೂ ಕೊಡೋಕೆ ಆಗಲ್ಲ. ನೋಡು, ಎಲ್ಲಿದ್ಯಾ ಅದಾದ್ರೂ ಹೇಳು, ಪ್ಲೀಸ್ ಗಿವ್ ಮಿ ರಿಪ್ಲೈ ಎಂದು ಸಂದೇಶ ಕಳುಹಿಸಿದ. ಅದನ್ನ ನೋಡಿದವರು ಮತ್ತೆ ಉತ್ತರಿಸಲಿಲ್ಲ. ಅವನಿಗೆ ರೇಗು ಹತ್ತಿತು. ಓಕೆ, ನಾಳೆ ಬೆಳಿಗ್ಗೆವರೆಗೂ ವೇಟ್ ಮಾಡ್ತೀನಿ. If I don't get any response from you then I will move on ಎಂದು ಕಡೆಯ ಸಂದೇಶ ಕಳುಹಿಸಿ ಮೊಬೈಲ್ ಬಿಸಾಡಿ ಅದೇ ಚಿಂತೆಯಲ್ಲಿ ಮಲಗಿದ ಧನುಷ್.
ಮಾರನೇ ದಿವಸ ಎಂದಿನಂತೆ ಜಾಗಿಂಗ್ ಮುಗಿಸಿ ಬಂದವನಿಗೆ ಅವನಿಷ್ಟದ ಪ್ರೋಟೀನ್ ಶೇಕ್ ಕೊಡುವ ಕೆಲಸಗಾರರು ಕಾಣಲಿಲ್ಲ. ಮುಖ ಸಿಂಡರಿಸಿ ಅತ್ತಿತ್ತ ನೋಡಿ, ಯೋಗೇಶ್, ಮನೋಜ್, ಸುಪ್ರಜಿತ್ ಎಂದು ಮನೆಯ ಕೆಲಸಗಾರರ ಹೆಸರೆಲ್ಲ ಕರೆದನು. ಯಾರೂ ಬರಲಿಲ್ಲ. ಅದೆಲ್ಲಿಗೆ ಹಾಳಾಗೋದ್ರು ಎಂದ್ಕೊಂಡು ತನ್ನ ಬೆವರು ಒರೆಸಿಕೊಳ್ಳುವಾಗ ಅವನ ಮುಂದೆ ಪ್ರೋಟೀನ್ ಶೇಕ್ ಹಿಡಿದು ನಿಂತರು ಯಾರೋ. ಎಲ್ಲಿಗೆ ಹೋಗಿದ್ರಿ? ನಾನು ಬಂದು ಅರ್ಧ ಗಂಟೆ ಆಯ್ತು, ಟೈಮ್ ಸೆನ್ಸ್ ಅಲ್ವಾ ಎಂದು ಅಲ್ಲಿದ್ದ ಅತ್ತಿಗೆಯ ಮುಖ ನೋಡಿ, ನೀವಾ ಮನೆ ಕೆಲಸದವರೆಲ್ಲ ಎಲ್ಲೋದ್ರು ಎಂದ ಸೂರು ದಿಟ್ಟಿಸುತ್ತಾ. ವಿರಾಜ್, ಅವರೆಲ್ಲ ಬೇರೆ ಕೆಲಸದಲ್ಲಿರಬಹುದು, ಪ್ರೋಟೀನ್ ಶೇಕ್ ತಗೊಳ್ಳಿ ಎಂದು ಮುಂದೆ ಹಿಡಿದಳು. ನನ್ನ ಉಪಚಾರ ಮಾಡೋದ್ ಬಿಟ್ಟು ಬೇರೆ ಏನ್ ಕೆಲಸ ಇರುತ್ತೆ ಅಂತ ವಿಚಾರಿಸ್ತೀನಿ. ನನ್ನ ಆರೋಗ್ಯ ಯೋಗಕ್ಷೇಮ ನೋಡ್ಕೊಳ್ಳೋ ಕಷ್ಟ ನಿಮ್ಗೆ ಬೇಕಿಲ್ಲ. ಕೆಲ್ಸದವರು ಸಾಲಿಲ್ಲ ಅಂದ್ರೆ ಇನ್ನ ಹತ್ತು ಜನರನ್ನ ಕರೆಸ್ತೀನಿ, ಆದ್ರೆ ಈ ಮನೆಯವರಿಗೆ ತೊಂದರೆ ಕೊಡೋದಿಲ್ಲ ಎಂದು ಪ್ರೋಟೀನ್ ಶೇಕ್ನ ಅಲ್ಲೇ ಬಿಟ್ಟು ಮುಂದೆ ಸಾಗಿದ. ಆತ ಹೋಗೋದೇ ನೋಡ್ತಾ, ಆಯ್ತು ಬಿಡು ವಿರಾಜ್, ನಿನ್ಗೆ ಯಾರ ಕೈಯಿಂದ ಕೊಡ್ಸಿದ್ರೆ ಕುಡಿತೀಯೋ ಅವರನ್ನೇ ಕರೆಸ್ತೀನಿ ಎಂದ್ಕೊಂಡು ನಕ್ಕಳು ವರ್ಷ. ಈತ ತನ್ನ ರೂಮಿಗೆ ಹೋಗ್ತಿದ್ದವನ ಕಡೆಗೆ ಪುಟ್ಟ ಫ್ರಾಕಲ್ಲಿ ಮುದ್ದು ಸಿಂಡ್ರಲಾದ ರೀತಿಯಲ್ಲಿ ತನ್ನ ಪಾಡಿಗೆ ಬರುತ್ತಿದ್ದ cutie, Baba black sheep have you any wool, yes sir yes sir three bags full ಎಂದು ಕಿರುಚುತ್ತಾ ರೈಮ್ಸ್ ಹೇಳ್ತಿದ್ದಾಳೆ. ಎಂಥವರಿಗಾದ್ರೂ ಅವಳನ್ನ ನೋಡಿದ್ರೆ ಆ ಮುದ್ದು ಬಾಯಲ್ಲಿ ಆ ರೈಮ್ಸ್ ಕೇಳಿದ್ರೆ ಮುದ್ದಾಡಬೇಕನ್ಸುತ್ತೆ. ಆದ್ರೆ ಅಲ್ಲಿದ್ದದ್ದು ಲಂಕಾಧಿಪತಿ. ಹೀಗಾಗಿ ಸಿಟ್ಟು ಬಂದಿತ್ತು ಅವನಿಗೆ. ಇದೊಂದು ಕತ್ತೆ ರಾಗ ತೆಕ್ಕೊಂಡು ಓಡಾಡ್ತಿರುತ್ತೆ ಕುಳ್ಳಿದವ್ವ, ಮನ್ಸಲ್ಲೇ ಬೈಕೊಂಡ. ಮಗುವಿನದು ಕತ್ತೆ ರಾಗ ಅಂತ ಬೈತಿದ್ದಾನೆ, ಆದ್ರೆ ಈ ಕತ್ತೆ ಜೊತೆಗೆ ಮತ್ತೊಂದು ದೊಡ್ಡ ಕತ್ತೆ ಬಂದ್ರೆ ಇಬ್ಬರ ಧ್ವನಿಗೆ ಇವನ ಕತೆ ಏನಾಗುತ್ತೋ. ಎದುರಿಗೆ ಕಂಡ ತನ್ನ ಚಿಕ್ಕಪ್ಪನನ್ನ ನೋಡಿ ಚಿಕ್ಕು ಗುಡ್ ಮಾರ್ನಿಂಗ್ ಎಂದಳು. ಕೊಂಚ ಜೋರಾಗಿ ಬಂದಿತ್ತು ಆ ಪುಟಾಣಿಯ ಧ್ವನಿ. ಅದೇನೋ ಗೊತ್ತಿಲ್ಲ, ಅವಳಿಗೆ ತನ್ನ ಚಿಕ್ಕಪ್ಪ ಅಂದ್ರೆ ಒಂಥರ ಇಷ್ಟ. ಆತ ಗದರಿದ್ರೂ ಇಷ್ಟ, ಬೈದ್ರೂ ಇಷ್ಟ. ಏ, ನಾನೇನ್ ಪಕ್ಕದ ಮನೇಲಿದ್ದೀನ, ಅದ್ಯಾಕಷ್ಟು ಕಿರ್ಚೋದು ನೀನು? ಇದನ್ನ ಸ್ಕೂಲ್ನಲ್ಲಿ ಹೇಳ್ಕೊಟ್ಟಿರೋದು? ಸ್ಕೂಲ್ಗೆ ಹೋಗ್ತೀಯೋ ಇಲ್ಲ ಸ್ಕೂಲ್ ಪಕ್ಕ ಇರೋ ಫಿಶ್ ಮಾರ್ಕೆಟ್ಗೆ ಹೋಗ್ತೀಯೋ ಎಂದು ಕೇಳಿದವನ ಮುಖದಲ್ಲಿ ಕೋಪವಿದೆ. ಆದ್ರೆ ಪುಟಾಣಿಗೆ ಸುಳ್ಳು ಹೇಳಿ ಅಭ್ಯಾಸವಿಲ್ಲ. ಚಿಕ್ಕು, ಸ್ಕೂಲ್ ಪಕ್ಕ ಫಿಶ್ ಮಾರ್ಕೆಟ್ ಇಲ್ಲ, ಐಸ್ ಕ್ರೀಮ್ ಪಾರ್ಲರ್ ಇದೆ. ನನಗೆ ಅಲ್ಲಿ ಸಿಗೋ ಬಟರ್ ಸ್ಕಾಚ್ my favourite, ಕೊಡಿಸ್ತೀರಾ ಎಂದು ನಕ್ಕಳು. ಚೊಪ್, ಅಧಿಕ ಪ್ರಸಂಗಿ, ನಿಮ್ಮಪ್ಪನ್ ಕೇಳ್ಕೊ ಹೋಗು ಎಂದ. ಬಾಯಿ ಮೇಲೆ ಬೆಟ್ಟಿಟ್ಟು ತಲೆಯಾಡಿಸಿ ಮುಂದೆ ಹೋಗುತ್ತಾ ಮತ್ತೆ ತನ್ನ ಹಳೆ ವರಸೆ ತೆರೆದು, Baba black sheep have you any wool, yes sir yes sir three bags full ಎನ್ನುತ್ತಾ ರೈಮ್ಸ್ ಹೇಳುತ್ತಾಳೆ. ಮಗುವಿಗೇನು ಗೊತ್ತು ಅದರಲ್ಲಿರೋ ಸರ್ ಎನ್ನುವ ಪದ ಅವನಿಗೆ ಅವನ ಮಂಡೋದರಿಯನ್ನು ನೆನಪಿಸುತ್ತೆ ಅಂತ. ಸರ್ ಎಂದಿದ್ದು ಕೇಳಿಸ್ಕೊಂಡು ಮಗುವಿನತ್ತ ನೋಡಿ, ಬಾಯಿ ಮುಚ್ಕೊಂಡು ಹೋಗು, ಇಲ್ಲಾಂದ್ರೆ ಬಾಯಿಗೆ ಫೆವಿಕಾಲ್ ಹಾಕ್ತೀನಿ ಎಂದು. ಸರ್ ಅಂತೆ ಸರ್, ಮನೆಯಲ್ಲೂ ಆ ಮಂಡೋದರಿನ ಹತ್ತು ನಿಮಿಷ ನೆನೆಸ್ಕೊಳ್ಳದೆ ಇರೋಕ್ಕೆ ಆಗಲ್ಲ, ಈ ಪಿಳ್ಳ ಪಿಶಾಚಿ ಬಿಡಲ್ಲ ಎನ್ಕೊಂಡು ರೂಮ್ ಸೇರಿದ. ಅವರ ಗದರುವಿಕೆ ಕೇಳಿ ಓಡಿದಳು ಆರಾಧ್ಯ.
ನಿಧಾನ ಕಣೆ ಎನ್ನುತ್ತಾ ಮಗಳ ಕೂದಲಿಗೆ ಹಾಕಿದ ಕ್ಲಿಪ್ ಸರಿ ಮಾಡುತ್ತಾಳೆ ವರ್ಷ. ಮಮ್ಮಿ ಏನ್ ಸರ್ಪ್ರೈಸ್ ಅಂತ ಹೇಳಿ ಮಮ್ಮಿ ಎಂದು ಹಠ ಮಾಡುತ್ತಾಳೆ ಪುಟಾಣಿ. ಬೆಳಿಗ್ಗೆ ತಿಂಡಿ ಮಾಡುವಾಗ ಸರ್ಪ್ರೈಸ್ ಇದೆ ಎಂದಿದ್ಲು ವರ್ಷ. ಅದಕ್ಕೆ ಮಗು ಕೇಳ್ತಿದೆ. ಹೇಳ್ದೆ ತಾನೆ ಹೇಳ್ತೀನಿ ಅಂತ, ಈಗ ಜಾಣ ಮರಿ ಥರ ಆಟ ಆಡ್ಕೊ ಹೋಗು ಎಂದು ಹೇಳುವಾಗ ಪಪ್ಪ ನೀವಾದ್ರೂ ಹೇಳಿ ಪಪ್ಪ ಎಂದು ಅಪ್ಪನ ಬಳಿ ಕೇಳಿದ್ಲು. ನಂಗೂ ಗೊತ್ತಿಲ್ಲ ಬಂಗಾರಿ, ನಿಮ್ಮ ಈಜಿಪ್ಟ್ ಮಮ್ಮಿ ಈ ಪಪ್ಪನಿಗೂ ಹೇಳಿಲ್ಲ ಎಂದ ತುಟಿ ಮರಚಿ. I hate you mummy ಎಂದು ಪಪ್ಪನ ತೋಳಿಗೆ ಸೇರಿತು ಮಗು. ಬರು ಈ ಉಪನ್ಯಾಸಕರ ಹತ್ರನಾದ್ರೂ ಹೇಳ್ರಿ, ನಾನು ಯಾರಿಗೂ ಹೇಳಲ್ಲ, ನನ್ನ ಸ್ವೀಟ್ ಹೆಂಡತಿ ಆಣೆಗೂ ಎಂದು ಕಿವಿ ಮುಂದಿಟ್ಟ. ಅವನ ಕೆನ್ನಿಗೆ ಪುಟ್ಟ ಏಟು ಕೊಟ್ಟು ಸರ್ಪ್ರೈಸ್ ಅಂದೆ ಅಲ್ವಾ, ಹೋಗ್ರಿ ಎಂದಳು. ಮೋಸ ರೀ ಇದು ಎಂದು ಕೋಪ ಮಾಡಿಕೊಂಡಂತೆ ನುಡಿದಾಗ ಸಮೋಸ ತಿನ್ ಹೋಗಿ ಎಂದು ಹೋದಳು. ಏನೋ ಮಾಡ್ತಿದ್ದಾಳೆ ನಿನ್ನ ಈಜಿಪ್ಟ್ ಮಮ್ಮಿ, ನೋಡೋಣ ನಾವು ಆಟ ಆಡೋಣ ನಡಿ ಬಂಗಾರಿ ಎಂದ. ಸಂಜೆ ಐದರ ಸಮಯ. ಮನೆಯ ಗಿರಿಜಾ, ವರ್ಷ, ವರುಣ್, ಪರಿ ಮತ್ತು ಧೀರೇಂದ್ರ ಅವರು ಕೂತು ಮಾತಾಡುತ್ತಾ ಕಾಲ ಕಳೆಯುವಾಗ ಕ್ಯೂಟಿ ಮನೆ ಮುಂದೆ ಸಿಕ್ಕಿದ್ದ ಪುಟಾಣಿ ಬೀದಿ ನಾಯಿ ಮರಿಯನ್ನು ಹೊತ್ಕೊಂಡು ಬಂದಿದ್ಲು. ಏನೇ ಇದು, ಬೀದಿಯಲ್ಲಿರೋದೆಲ್ಲ ಮನೆಗೆ ತರ್ತೀಯಲ್ಲೇ ಎಂದು ವರ್ಷ ಕ್ಲಾಸ್ ತಗೊಂಡಿದ್ಲು. ಪ್ಲೀಸ್ ಮಮ್ಮಿ, ಇದು ನನ್ನ ಜೊತೆಗೆ ಇರಲಿ, ಪ್ಲೀಸ್ ಮಮ್ಮಿ ಎಂದು ಆ ಬೀದಿ ನಾಯಿ ಮರಿನ ತನ್ನ ಪುಟಾಣಿ ಕೈಗಳಲ್ಲಿ ಇಟ್ಕೊಂಡು ಹಠ ಮಾಡ್ತಿದ್ಲು. ಅದು ಬೇರೆ ಅರ್ಧ ಅಡಿ ಇಲ್ಲದ ಪುಟಾಣಿ ನಾಯಿ ಮರಿ ತನ್ನ ಅಮ್ಮ ಇಲ್ಲದೆ ಸುರ್ಗೋಗಿದೆ. ನೋಡಲು ಕಪ್ಪಾದ್ರೂ ಒಂಥರ ಮುದ್ದಾಗಿದೆ. ಯಾರೋ ಕಾಲಿಗೆ ಗಾಯ ಮಾಡಿದ್ರಿಂದ ಕೊಯೋ ಕೊಯೋ ಅಂತಿದೆ. ಬೇಡ ಬಂಗಾರಿ, ಈ ಮನೆಯಲ್ಲಿ ನಾಯಿ ಕಂಡ್ರೆ ನಿನ್ ಚಿಕ್ಕಪ್ಪನಿಗೆ ಆಗೋದಿಲ್ಲ, ನೋಡಿದ್ರೆ ಎತ್ಪಿಸಾಕಿ ರಂಪ ಮಾಡ್ತಾನೆ, ಹೊರಗಡೆ ಹಾಕು ಹೋಗು ಎಂದ ವರುಣ್. ನಾಯಿಗಳೆಂದರೆ ವಿರಾಜ್ಗೆ ಆಗದು. ಇಲ್ಲ ಪಪ್ಪ, ನಂಗೆ ಬೇಕು, ಪ್ಲೀಸ್ ಪಪ್ಪ ಎಂದು ಹಠ ಹಿಡಿದು ಅಳೋದಕ್ಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಗಾರ್ಡನ್ ಏರಿಯಾಗೆ ಬರುವ ವಿರಾಜ್, ವಾಸು, ಶ್ರೀಕಾಂತ್, ಯೋಗೇಶ್, ಮನೋಜ್, ಸುಪ್ರಜಿತ್ ಎಂದು ಕೆಲಸದವರನ್ನ ಕರೆಯುತ್ತಿದ್ದಾನೆ. ಅವರೆಲ್ಲ ಹೇಳಿ ಸರ್ ಎಂದು ಅವನ ಮುಂದೆ ನಿಂತು ಕೈ ಕಟ್ಟಿ ನಿಂತ್ರು. ಇವತ್ತಿಂದ ಈ ಮನೇಲಿ ಯಾವುದೇ ಸಣ್ಣ ಕುಂಟು ಕೊರತೆ ಆಗ್ಬಾರ್ದು, ಮನೆ ನೀಟ್ ಅಂಡ್ ಕ್ಲೀನ್ ಆಗಿರ್ಬೇಕು, ಊಟ ತಿಂಡಿಯಲ್ಲಿ ಉಪ್ಪು ಖಾರ ಚೂರು ಹೆಚ್ಚು ಕಮ್ಮಿ ಆಗ್ಬಾರ್ದು, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಆರೋಗ್ಯಕರ ತಿಂಡಿ ಇರಬೇಕು, ಮನೆ ಮುಂದೆ ರಂಗೋಲಿಯಿಂದ ಹಿಡಿದು ಪ್ರತಿಯೊಂದು ಕೆಲಸದಲ್ಲೂ ನಿಷ್ಠೆ ಇರಬೇಕು, ಹಾಗೆ ಅಟೆನ್ಷನ್ ಕೂಡ ಇರಬೇಕು. ಚೂರು ಹೆಚ್ಚು ಕಮ್ಮಿ ಆದ್ರೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ Yuvraj Simhadri, no excuse no compromise ಎಂದು ಎಚ್ಚರಿಸುತ್ತಿದ್ದ. ಅವನ ಜೋರು ಗಡಸು ಧ್ವನಿ ಕೇಳಿ, ಆಯ್ತು ಯಜಮಾನ್ರೆ, ಆಯ್ತು ಸರ್, ಆಯ್ತಣ್ಣ, ಹೀಗೆ ಕೆಲಸದವರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ತಿದ್ರು. ಅವನೆಂಥ ಕ್ರ್ಯಾಕ್ ಅನ್ನೋದು ಗೊತ್ತಿದ್ದ ವಿಚಾರ. ವರುಣ್, ಏನಾಗಿದೆ ನಿಮ್ಮ ತಮ್ಮನಿಗೆ, ಯಾಕೆ ಈ ರೀತಿ ವಾರ್ನ್ ಮಾಡ್ತಿದ್ದಾನೆ? ಮನೆ ಊಟ ತಿಂಡಿ ಸರಿಯಾಗಿ ಮಾಡ್ದವನು ಈ ರೀತಿ ಯಾಕೆ ಹೇಳ್ತಿರೋದು ಎಂದು ವರ್ಷ ಕೇಳಿದಾಗ ವರುಣ್ ತನ್ನಪ್ಪನ ಮುಖ ನೋಡಿದ. ಅವರು ತೆಳ್ಳನೆಯ ನಗು ನೀಡಿದ್ರು. ಆ ನಗುವಿನ ಅರ್ಥ ಅವರಿಬ್ಬರಿಗೆ ಮಾತ್ರ ಗೊತ್ತಿತ್ತು. ಗಂಡನ ಮೊಗದಲ್ಲಿ ನಗು ನೋಡಿ, ಯಾಕ್ರಿ ಏನಾಯ್ತು, ಯಾಕೆ ನಿಮ್ ತಮ್ಮ ಹೀಗಾಡ್ತಾ ಇರೋದು ಎಂದು ಮತ್ತೆ ಕೇಳುತ್ತಾಳೆ ವರ್ಷ. ನಮ್ಮ ವಿರಾಜ್ ಈ ರೀತಿ ಕೇರ್ ತಗೊಳ್ಳೋದು ಒಬ್ಬರ ವಿಚಾರದಲ್ಲಿ ಮಾತ್ರ, ಸೊ ಅವರೇ ಬರ್ತಿದ್ದಾರೆ ಎಂದ. ಯಾರು ರೀ ಎಂದು ಮತ್ತೆ ಕೇಳಿದಾಗ ಅಜ್ಜಿ ಬರ್ತಿರ್ಬೇಕು ಎಂದ. ಅಜ್ಜಿನ? ಅಮ್ಮ ಅಪ್ಪ ಅವರ ಅಮ್ಮ ಇಲ್ಲ ಅಲ್ವಾ ಎಂದಳು. ಹೌದು, ಆದ್ರೆ ನನ್ನ ಹೆತ್ತಮ್ಮನ ಅಮ್ಮ ಬದುಕಿದ್ದಾರಲ್ವಾ ಎಂದ. ಆದ್ರೆ ವರುಣ್ ಅವರು ನಮ್ಮ ಮದ್ವೆಯಲ್ಲಿ ಇರ್ಲಿಲ್ಲ ಅಲ್ವಾ ಎಂದಳು. ಅಮ್ಮಮ್ಮಗೆ ಆಗ ತೀರಾ ಹುಷಾರಿರ್ಲಿಲ್ಲ. ಬಾಂಬೆಯಲ್ಲಿ ವಿರಾಜ್ ಜೊತೆಗೆ ಟ್ರೀಟ್ಮೆಂಟ್ ತಗೊಳ್ತಿದ್ರು, ಈಗ ಹುಷಾರಾಗಿದ್ದಾರೆ ಎಂದ. ಅದಕ್ಕೆ ವಿರಾಜ್ ಮತ್ತೆ ಅಮ್ಮಮ್ಮ ಮಿಸ್ ಆಗಿದ್ರಾ? ವರುಣ್ ಏನವ್ರ ಹೆಸರು ಎಂದಳು. ಕಮಲಾದೇವಿ ಎಂದ. ಕಮಲಾದೇವಿ ಬರ್ತಿರೋದು ಗಿರಿಜಾ ಮನಸ್ಸಲ್ಲಿ ಹೊಸ ನಡುಕ ಸೃಷ್ಟಿ ಮಾಡಿತ್ತು. ಅವರಿಗೆ ಕಮಲಾದೇವಿ ಎಂದರೆ ಗೌರವ, ಪ್ರೀತಿ ನಿಜ. ಆದರೆ ಅವ್ರ ಮಗಳ ಸ್ಥಾನದಲ್ಲಿರುವ ತನ್ನನ್ನು ಕಮಲಾದೇವಿ ಇಪ್ಪತ್ತ ಮೂರು ವರ್ಷ ಕಳೆದ್ರೂ ಸೊಸೆ ಎಂದು ಒಪ್ಪಿರುವೆ ಅಥವಾ ಒಪ್ಪಿಲ್ಲವೆಂದು ಹೇಳಿಲ್ಲ. ಅದಕ್ಕೆ ಕೊಂಚ ಹೆದರಿಕೆ. ರೀ, ಅಮ್ಮಗೆ ನಾನು ಇಲ್ಲಿರೋದು ನೋಡಿದ್ರೆ ಕೋಪ ಬರುತ್ತೇನೋ, ನಾನು ಊರಿಗೆ ಹೋಗ್ಬಿಡ್ಲಾ, ಯಾಕೋ ಅವ್ರಿಗೂ ವಿರಾಜ್ ರೀತಿ ನನ್ನನ್ನು ದ್ವೇಷಿಸುವ ಮನ್ಸಾದ್ರೆ ಅಂತ ಹೆದರಿಕೆ ಎಂದು ಕೇಳಿದಾಗ, ಗಿರಿಜಾ ಆ ರೀತಿ ಏನೂ ಆಗೋದಿಲ್ಲ, ನನ್ನ ಮನಸ್ಸು ಹೇಳ್ತಿದೆ ಅಮ್ಮ ಬಂದರೆ ಈ ಬಾರಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಎಂದು ಧೈರ್ಯ ಹೇಳಿ ಹೋದರು. ಗ್ರಾನಿ ಬಂದಾಗ ಮನೆಯಲ್ಲಿ ಇಲ್ಲ ಸಲ್ಲದ ಡ್ರಾಮಾ ನಡೆಯೋದು ನನಗಿಷ್ಟ ಆಗಲ್ಲ ಎಂದು ಸಿಡುಕುತ್ತಾ ಮನೆಯವರನ್ನ ನೋಡಿ ಕೂಡ ಎಚ್ಚರಿಸಿದ. ಯಾರೊಬ್ರು ಏನೂ ನುಡಿಯಲಿಲ್ಲ. ಆದರೆ ಪುಟಾಣಿ ಕೈಯಲ್ಲಿದ್ದ ನಾಯಿ ಮರಿ ಮಾತ್ರ ಅವಳ ಕೈ ಮೀರಿ ವಿರಾಜ್ ಹಾಕಿದ್ದ ಸ್ಪೋರ್ಟ್ಸ್ ಶೂ ಲೇಸನ್ನ ಬಾಯಿಂದ ಕಚ್ಚಲು ಶುರು ಮಾಡಿತ್ತು. ಅದನ್ನ ನೋಡಿ ಪುಟಾಣಿ ಕಿಲಕಿಲ ನಕ್ಕಳು. ಆ ನಾಯಿ ಮರಿನ ನೋಡಿ ಮತ್ತೆ ಕ್ಯೂಟಿನ ನೋಡಿ ಹಲ್ಲು ಮಸೆಯುತ್ತಾ, ಏ ಏನಿದು ದೊಡ್ಡ ಧ್ವನಿಯಲ್ಲಿ ಕೆಟ್ಟ ಕೋಪದ ಮುಖ ಮಾಡಿಕೊಂಡು ಕೇಳಿದ. ಆ ಪುಟಾಣಿಗೆ ಏನು ಅರ್ಥ ಆಗುತ್ತೆ, ತನ್ನ ಚಿಕ್ಕಪ್ಪ ಯಾವಾಗಲೂ ಉರಿಯುವ ಜ್ವಾಲೆ ಹಾಗೆ ಇರ್ತಾನೆ ಎಂದು. ಇದು ಗೊತ್ತಿಲ್ವಾ ಚಿಕ್ಕು, ನಾಯಿ ಮರಿ ಎಂದು ನಕ್ಕಳು. ಉರಿದೋದ. ಓಹೋ, ನಾನೇನ್ ಬೆಕ್ಕು ಅನ್ನ ಇಲ್ಯಾಕಿದೆ ಎಂದು ಉಬ್ಬು ಸೇರಿಸಿ ಕೇಳಿದ. ಅದಕ್ಕೆ ಯಾರೂ ಇಲ್ಲ ಚಿಕ್ಕು, ಅದ್ರ ಮಮ್ಮಿ ಪಪ್ಪ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನಾನು ತಂದೆ, ಈಗಿದು ನಂದು ಎಂದಳು. ನಿಂದಾದ್ರೆ ನಿನ್ ಬೆಡ್ರೂಮಲ್ಲಿ ಇಟ್ಕೋ, ನನ್ನ ಕಣ್ಮುಂದೆ ಅಲ್ಲ, ಎತ್ಕೊಂಡು ಹೋಗಿದನ್ನ ಎಂದ. ವೀರು, ನಾಯಿ ಮರಿನ ಬರೀ ರೂಮಲ್ಲಿರ್ಸಲು ಆಗುತ್ತೇನೋ ಎನ್ನುತ್ತಾ ಗಿರಿಜಾರವರು ಬಂದಾಗ, ಹಾಗಾದ್ರೆ ಬೀದಿಗೆ ಬಿಸಾಕಿ, ನನಗೆ ನಾಯಿ ಇಷ್ಟ ಆಗಲ್ಲ ಎಂದ. ಇಲ್ಲ, ನಾನು ಬಿಸಾಕಲ್ಲ, ಇದು ನನ್ನ ಸ್ಕೂಬಿ ಎಂದು ಕೈಗೆತ್ತಿಕೊಂಡಳು ಕ್ಯೂಟಿ. ಅದಾಗಲೇ ನಾಮಕರಣ ಬೇರೆ ಮಾಡಿದ್ದಾಳೆ ಪುಟಾಣಿ. ನೋಡು, ನನಗೆ ನಾಯಿ ಅಂದ್ರೆ ಆಗಲ್ಲ, ಯಾಕೆ ಅಂತ ನಿಮ್ಮ ಅಪ್ಪನಿಗೆ ಗೊತ್ತು. ನಾಯಿ ಇದ್ರೆ ನನಗೆ ಅಲರ್ಜಿ ಆಗತ್ತೆ, ಕೋಪ ತರಿಸ್ಬೇಡ, ಬಿಸಾಕು ಹೋಗು ಎಂದ. ತಕ್ಷಣ ಅದನ್ನ ಕೈಗೆತ್ತಿಕೊಂಡು, ಇದು ನನ್ನ ಸ್ಕೂಬಿ, ನಾನಿದನ್ನೆಲ್ಲೂ ಹೋಗಕ್ ಬಿಡಲ್ಲ ಎಂದಳು ಕ್ಯೂಟಿ. ಅಯ್ಯೋ ನಿನ್ನ ಎಂದು ವಿರಾಜ್ ಒಂದೆಜ್ಜೆ ಮುಂದಿಟ್ಟು ನೋಡಿ ಮಗಳಿಗೆ ಮತ್ತೇನಾದರೂ ಬೈದ್ರೆ ಎನ್ನುವ ಹೆದರಿಕೆಯಲ್ಲಿ ಬರುವ ವರುಣ್, ವಿರಾಜ್ ನಂಗೆ ಗೊತ್ತು ಕಣೋ, you don't worry, ಮೊದಲು ಅದನ್ನು ಯಾರಿಗಾದ್ರೂ ಕೊಟ್ಬಿಡ್ತೀನಿ ಎಂದು ಮಗುವಿನ ಕೈಯಿಂದ ಅದನ್ನ ಪಡೆಯಲು ಬಂದನು ವರುಣ್. ಇಲ್ಲ ಪಪ್ಪ, ನಾನು ಕೊಡಲ್ಲ, ನನ್ನ ಸ್ಕೂಬಿ ಅದು, ನಾನು ಕೊಡಲ್ಲ ಎಂದು ಹಠ ಹಿಡಿದಳು. ಬೇಡ ಕ್ಯೂಟಿ, ನಿನಗೆ ಇದೇ ಥರದ ಡಾಲ್ ಕೊಡಿಸ್ತೀನಿ, ಇದು ಬೇಡ ಮಗಳೇ ಎಂದು ಕೇಳ್ತಿದ್ದಾನೆ. ಅವಳು ಕೊಡ್ತಿಲ್ಲ. ಆ ನಾಯಿ ಮುಖ ನೋಡಿ ಇತ್ತ ವಿರಾಜ್ಗೆ ಇರಲಾಗ್ತಿಲ್ಲ. ಅವನ ಸ್ವಭಾವವೇ ಹಾಗೆ, ಬೇಕು ಅಂದಿದ್ದು ಅವನ ಸಮೀಪದಲ್ಲೇ ಇರಬೇಕು, ಬೇಡ ಅಂದರೆ ಅವನ ದೃಷ್ಟಿಯಿಂದ ದೂರ ಇರಬೇಕು. ಮಗಳ ಜೊತೆಗೆ ವರುಣ್ ಯಾವತ್ತೂ ಒರಟಾಗಿ ನಡ್ಕೊಂಡಿಲ್ಲ. ಹೀಗಾಗಿ ಅಂತೆ ಮಗಳನ್ನ ಸಂಭಾಳಿಸಿ ಹೇಳಲು ಪ್ರಯತ್ನ ಮಾಡ್ತಿದ್ದ. ಆ ಪುಟಾಣಿಯೂ ಅಷ್ಟೇ ತನ್ನ ಮುದ್ದು ಅಪ್ಪನ ಜೊತೆಗೆ ಹಠ ಮುಂದುವರಿಸಿದ್ಲು. ನೋಡಿ ನೋಡಿ ವಿರಾಜ್ ತಾಳ್ಮೆ ಕೆಡ್ತು. ನಿಂಗಾಗಲ್ಲ ಅನ್ಸುತ್ತೆ, ನಾನ್ ಬಿಸಾಕ್ತೀನಿ ಎಂದು ಅವನೇ ಆ ಪುಟಾಣಿಯತ್ತ ಹೆಜ್ಜೆ ಹಾಕಿದ್ದ. ಅವಳು ಹೆದರುತ್ತಾ ನಾಯಿ ಮರಿ ಹಿಡಿದು ಓಡಿದಳು. ಹೇ ನಿಂತ್ಕೋ ಎಂದು ಹಿಂಬಾಲಿಸಿದ. ಪ್ಲೀಸ್ ಚಿಕ್ಕು, ಸ್ಕೂಬಿನ್ ಕೊಡಿ ಚಿಕ್ಕು ಎಂದು ಜೂಟಾಟವೇ ಆಡಿಸ್ತಿದ್ಲು. ಆಗಿಂದ ಜೋರು ಜೋರಾಗಿ ಕಿರುಚುತ್ತಾ ಅಟ್ಟಾಡಿಸುತ್ತಿದ್ದವನು ನಿಂತಲ್ಲೇ ನಿಂತ್ಬಿಟ್ಟಿದ್ದ. ಎಲ್ರೂ ಏನಾಯಿತೆಂದು ನೋಡಲು ಪುಟಾಣಿ ಯಾರ್ದೋ ಕಾಲಪ್ಪಿದ್ದಾಳೆ. ಯಾರೆಂದು ಎಲ್ರೂ ನೋಡಿದಾಗ ಎಲ್ಲರ ಮೊಗದಲ್ಲೂ ನಗು ಅರಳಿತು. ಕಾರಣ ಅಲ್ಲಿದ್ದಿದ್ದು ಸಿರಿ, ಐ ಸಿರಿ ರಮಣಕಾಂತ್. ಅಕ್ಕು, ನೀವಾದ್ರೂ ಚಿಕ್ಕುಗೆ ಹೇಳಿ ಸ್ಕೂಬಿನ ಬಿಸಾಕ್ಬೇಡಿ ಅಂತ, ಅದು ನನ್ನ ಫ್ರೆಂಡ್ ಎಂದು ಎರಡು ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ಮೂಗು ಮೂತಿ ಸೋರಿಸಿಕೊಳ್ಳುತ್ತಾ ಕೇಳಿತ್ತು ಮಗು. ತಕ್ಷಣ ಎತ್ತರಕ್ಕೆ ಕೂರುವ ಸಿರಿ, ಅದಕ್ಕೆ ಯಾರಾದ್ರೂ ಇಷ್ಟು ಅಳ್ತಾರಾ, ಕಣ್ಣೊರೆಸ್ಕೋ ಎನ್ನುತ್ತಾ ತನ್ನ ದುಪ್ಪಟ್ಟದಲ್ಲಿ ಅವಳ ಕಣ್ಣೊರೆಸಿದಳು. ಅಕ್ಕು, ಸ್ಕೂಬಿ ಇಲ್ಲೇ ಇರ್ಲಿ ಅಂತ ಚಿಕ್ಕುಗೆ ಹೇಳಿ ಪ್ಲೀಸ್ ಎಂದು ಬಿಕ್ಕುತ್ತಾ ಹೇಳುತ್ತಿದ್ದ ಮಗುವನ್ನ ನೋಡಿ, ವರುಣ್ ನೀವೇನ್ ಶೋ ನೋಡ್ತಿದ್ದೀರಾ, ಅವಳನ್ನ ದಬಾಯಿಸಿ ಕರ್ಕೊಂಡು ಹೋಗ್ರಿ, ನಾಯಿ ಮರಿಯಿಂದ ವಿರಾಜ್ ಮತ್ತೆ ಇನ್ನೇನು ಕಿತಾಪತಿ ಮಾಡ್ತಾನೋ ಏನೋ, ಅತ್ತರೆ ಕ್ಯೂಟಿಗೆ ಜ್ವರ ಬರುತ್ತೆ ಎಂದು ಮಡದಿಗೆ ವರುಣ್ ಹೇಳಿದಾಗ, ಹಾಗೇನೂ ಆಗಲ್ಲ, ನೀವು ಸುಮ್ಮನಿರಿ ಎಂದು ನಿಂತಲ್ಲೇ ನಿಂತಿದ್ಲು ವರ್ಷ. ಅವಳು ಹೇಳಿದ್ರೆ ವಿರಾಜ್ ಸಿಂಹ ಕೇಳ್ಬಿಡ್ತಾನ? ನಂಗಿಷ್ಟ ಆಗದಿರೋ ವಸ್ತು ಆಗ್ಲಿ ವ್ಯಕ್ತಿ ಆಗ್ಲಿ ಯಾವ ಮರ್ಯಾದೆ ಕೊಡಲ್ಲ, ನನ್ಗೆ ಬೇಡ ಅನ್ಸಿದ್ಮೇಲೆ ಅದಕ್ಕೆ ಇಲ್ಲಿ ಜಾಗ ಇಲ್ಲ ಎನ್ನುತ್ತಾ ಅವಳ ಕಡೆಯೇ ಬರುವಾಗ ಹಾಗೆ ಎದ್ದು ನಿಂತ ಸಿರಿ, ಏನ್ ಸರ್ ಮಕ್ಳ ಜೊತೆ ಯಾರಾದ್ರೂ ಈ ರೀತಿ ಒರಟಾಗಿ ಮಾತಾಡ್ತಾರಾ? ಮಕ್ಳು ಅದನ್ನೇ ತಲೆಗಾಕೊಂಡು ಹುಷಾರ್ ತಪ್ಪಿದ್ರೆ ಇದೆಲ್ಲ ನಿಮ್ಗೆ ಗೊತ್ತಿಲ್ವಾ ಎಂದು ಮೆತ್ತಗೆ ಧ್ವನಿ ಇಳಿಸಿದಳು. ಗೊತ್ತಿಲ್ಲ ಕಣೆ, ನನ್ಗೆ ಅಭ್ಯಾಸ ಇಲ್ಲ, ನಿನ್ನಂಗೆ ಮಸ್ಕ ಚಸ್ಕ ಹೊಡೆಯಲು ಬರೋದಿಲ್ಲ ನನ್ಗೆ ಎಂದು ನಾಯಿ ಕಡೆ ಹೋಗ್ಬೇಕು. ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ಬೇಕಂದ್ರೆ ಎಂದವಳ ಧ್ವನಿಯಲ್ಲಿ ಭಯ ನಡುಕ ಎರಡು ತುಂಬಿತ್ತು. ಆದ್ರೆ ನಾಲಿಗೆಯಿಂದ ಉರುಳಿತ್ತು ಆ ಮಾತುಗಳು. ತಕ್ಷಣ ಸಿಟ್ಟಿನಿಂದ ಆವೇಶದ ಮೊಗ ಹೊತ್ತು ಅವಳ ಕಡೆ ನೋಡುತ್ತಾ, how dare you, ನನ್ಗೆ ಹೇಳ್ಕೊಡ್ತೀಯಾ? ಅದೇನು ಹೇಳ್ಕೊಡ್ತೀಯೋ ಹೇಳ್ಕೊಡು, ಕೇಳೇ ಬಿಡೋಣ ಎನ್ನುತ್ತಾ ಅವಳ ಕಡೆಗೆ ಹೆಜ್ಜೆ ಹಾಕಲಾರಂಭಿಸಿದ.
ರೀ ವರ್ಷ, ಹೋಗಿ ಆ ನಾಯಿ ಮರಿನ್ ಕಿತ್ಕೊಂಡು ಹೊರಗಡೆ ಬಿಟ್ಟು ಬನ್ನಿ, ಇಲ್ಲ ಅಂದ್ರೆ ರಾವಣಾಸುರ ಸಿರಿಯವರನ್ನ ಕಣ್ಣಲ್ಲೇ ಸುಟ್ಬಿಡ್ತಾನೆ ಎಂದು ಹೆದರಿಕೆಯಿಂದ ಹೇಳುತ್ತಿದ್ದ ವರುಣ್. ಆದ್ರೆ ಹೆಂಡತಿ ಮೊಗದಲ್ಲಿ ಹೆದರಿಕೆ ಇಲ್ಲ. ವರುಣ್, ಯಾಕೆ ಟೆನ್ಷನ್ ತಗೊಳ್ತೀರಾ, ನೋಡ್ತಾ ಇರಿ ಎಂದಳು. ತನ್ನ ಹೆಂಡತಿಗೇನಾಯ್ತಪ್ಪ ಎಂದುಕೊಂಡು ನೋಡ್ತಿದ್ದ. ಹೇಳ್ಕೊಡು ಡಾರ್ಲಿಂಗ್, ಕೇಳೋಣ, ಎಷ್ಟೊತ್ತಿಗೆ ಶುರು ಮಾಡ್ತೀಯಾ ಹೇಳು ಎನ್ನುತ್ತಾ ಅವಳ ಸಮೀಪಿಸುತ್ತಿದ್ದ. ಆಕೆ ಹೇಳೋದು ಹೇಳಿ ಹೆದರಿಕೆಯಲ್ಲಿ ಹಿಂದೆ ಹಿಂದೆ ನಡೆಯುತ್ತಾ, ಸರ್ ಅದು ಏನೋ ಬಾಯಿಗೆ ಹಾಗೆ ಅದು ಎನ್ನುತ್ತಾ ಹೆದರಿಕೆಯಲ್ಲೇ ಹಿಂದೆ ಹಿಂದೆ ಸಾಗಿ ಗಾರ್ಡನ್ ಏರಿಯಾ ಚೌಕಟ್ಟು ಮೀರಿದಂತೆ ಅಡ್ಡವಿರಿಸಿದ್ದ ಇಟ್ಟಿಗೆಯನ್ನು ಮೀರಿ ಹಿಂದೆ ಕಾಲಿಟ್ಟು ಬೀಳುವಂತೆ ಅಮ್ಮ ಎಂದು ಚೀರಲು, ಆದರೆ ಅವಳ ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡನು ವಿರಾಜ್. ಅವಳೆಳೆದ ರಭಸಕ್ಕೆ ಅವನೆದೆಗೆ ಬಂದು ಸೇರಿದ್ಲು. ಕೆಲ ಕ್ಷಣಗಳೇ ಬೇಕಾಯಿತು ಅವಳಿಗೆ ಸುಧಾರಿಸಿಕೊಳ್ಳಲು. ವಿರಾಜ್ ಯಾರೊಬ್ಬರಿಗಾದರೂ ಕೈ ಕೊಟ್ಟು ಕಾಪಾಡಿದ್ರೆ ಅದು ಸಿರಿ ಮಾತ್ರ ಎನ್ನುವಂತೆ ಮನೆಯವರೆಲ್ಲ ಅಚ್ಚರಿಯ ನೋಟ ಬೀರಿದ್ರು. ಒಂದು ಕ್ಷಣ ಅವಳಿಗೂ ಅವನನ್ನ ಬಿಗಿದಪ್ಪಿದ ದಿವಸ ನೆನಪಾಯ್ತು. ಅವನಿಗೆ ಇವತ್ತು ಯಾವ ಸೀನ್ ಜೊತೆಗೆ ಕನ್ಸಲ್ಲಿ ಬಂದ್ಬಿಡ್ತಾಳೋ ಏನೋ ಎನ್ನುವ ಹೆದರಿಕೆ ಕೂಡ ಶುರುವಾಗಿತ್ತು. ಆದರೆ ಆತ ಬಿಂಕ ಬಿಟ್ಟು ಕೊಡದೆ ಅವಳ ಕಿವಿಗಷ್ಟೇ ಕೇಳಿಸುವಂತೆ, ಮೊದಲು ನೀನ್ ನಿನ್ ಕಾಲ್ ಮೇಲೆ ಸರಿಯಾಗಿ ನಿಲ್ಲೋದ್ ಕಲ್ತ್ಕೊ ಮಂಡೋದ್ರಿ, ಆಮೇಲೆ ಈ ಲಂಕಾಧಿಪತಿಗೆ ಪಾಠ ಹೇಳ್ಕೊಡುವಂತೆ ಎಂದು ನಕ್ಕನು. ಅವನ ಗುಳಿಕೆನ್ನೆ ನೋಡಿದಾಗ ಮುಂಚೆಯೆಲ್ಲ ಕೋಪದಿಂದ ಪಟಿಸಬೇಕೆನಿಸುತ್ತಿತ್ತು ಅವಳಿಗೆ. ಆದ್ರೆ ಈಗೀಗ ಆ ಗುಳಿಕೆನ್ನೆಗೆ ಬಿದ್ದು ಬಿಟ್ಟ ಕೊಡುತ್ತಾಳೆ. ಅವರ ನಡುವೆ ಅಂತರವೇ ಇರಲಿಲ್ಲ. ಹಿಡಿದಿದ್ದ ಕೈ ಅದ್ಯಾವಾಗ ಬಳಸಿತ್ತೋ ಅವನಿಗೂ ಗೊತ್ತಿಲ್ಲ. ನೋಡುತ್ತಿದ್ದ ವರ್ಷಾಗೆ ನಗು, ವರುಣ್ಗೆ ಹೆದರಿಕೆ, ಗಿರಿಜಾರವರಿಗೂ ಅವರಿಬ್ಬರದು ಒಳ್ಳೆ ಜೋಡಿ ಎನ್ನುವ ಭಾವನೆ. ಪರಿ ಸಹಜವಾಗಿ ನೋಡ್ತಿದ್ಲು. ಪಾಠ ಹೇಳ್ಕೊಡೋದಕ್ಕೆ ನಿನ್ನಂತ ಮಂಡೋದ್ರಿ ಬಂದ್ರೆ ಸ್ಟೂಡೆಂಟ್ಸ್ಗೆ ಬೋರ್ ಅನ್ಸತ್ತೆ, ಸ್ವಲ್ಪ ಸ್ಟೈಲಿಶ್ ಆಗಿ ರೆಡಿಯಾಗಿ ಬಾ, ಪಾಠ ಕೇಳೋಕೆ ಮೂಡ್ ಬಂದರೂ ಬರಬಹುದು ಎನ್ನುವ ತುಂಟ ಮಾತಾಡುತ್ತಿದ್ದ. ನೋಡಿ ನೀವು ಎಂದು ಆಕೆ ಉಸಿರೆತ್ತುವ ಮುನ್ನವೇ ಜೋರು ಜೋರು ಗಲಾಟೆಯ ಶಬ್ದ. ಎಲ್ಲರೂ ಹೋಗಿ ನೋಡಲು ಮನೆ ಮುಂದೆ ಜನಜಂಗುಳಿ ನೋಡಿ ಎಲ್ಲರೂ ಕಂಗಾಲಾದರು. ಮುಂದೆ ಏನಾಗಿರಬಹುದು ಗೆಸ್ ಮಾಡಿ. ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.